ಇದಕ್ಕೆ ಎರಡನೇ ಮಂತ್ರಾಲಯ ಅಂತಾನೆ ಹೆಸರು. ರಾಘವೇಂದ್ರರು, ಧೀರೇಂದ್ರರು, ಸುಶೀಲೇಂದ್ರ ಮೂರು ಮಂದಿನೂ ಇಲ್ಲೇ ಇಲ್ಲೇ ಸುಶೀಲೇಂದ್ರ ಇವರು ಒಂದು ನೂರು ವರ್ಷ ಆಯ್ತು ಈಗ ಬೃಂದಾವನಸ್ಥರಾಗಿ.
ನಮಸ್ಕಾರ ಸ್ನೇಹಿತರೆ, ಮತ್ತೊಂದು ವಿಡಿಯೋಗೆ ಮರಳಿ ಸ್ವಾಗತ. ನಾನಿವತ್ತು ಹೊಸರೀತಿಯಲ್ಲಿರುವಂತ ಶ್ರೀ ರಾಘವೇಂದ್ರ ಮಠಕ್ಕೆ ಬಂದಿದ್ದೇನೆ. ಆಕ್ಚುಲಿ ಇದನ್ನ ದ್ವಿತೀಯ ಮಂತ್ರಾಲಯ ಅಂತಾನೂ ಕರೆಯುತ್ತಾರೆ. ಬನ್ನಿ ಒಳಗಡೆ ಹೋಗಿ ನೋಡೋಣ.
ನನ್ನ ಹೆಸರು ಗುರುರಾಜಾಚಾರ್ಯರು, ನಮ್ಮ ತಂದೆ ಧೀರೇಂದ್ರಾಚಾರ್ಯರು. ಗೊಗ್ಗಿ ಅಂತೇಳಿ ಸರ್ ನೇಮ್. ಈ ಸುಮಾರು ಎರಡು ನೂರ ನಲವತ್ತೈದು ವರ್ಷಗಳ ಹಿಂದೆ ಇದು ಅವರು ಇಲ್ಲೇ ಬೃಂದಾವನಸ್ಥ ಮಹಾ ತಪಸ್ವಿಗಳು ಧೀರೇಂದ್ರ ತೀರ್ಥರು. ಅವ್ರ ಅವರಲ್ಲೇ ತಾವು ಸ್ವತಃ ವಿರಕ್ತದಿಂದ ಸನ್ಯಾಸಾಶ್ರಮ ತಗೊಂಡವರು. ಅಲ್ಲಿ ಕುಂಭಕೋಣದಲ್ಲಿ ವಿಜೇಂದ್ರ ತೀರ್ಥರು ಅಂತಿದ್ದಾರೆ. ರಾಘವೇಂದ್ರಕ್ಕಿಂತ ಮೊದಲಿನವರು ವಿಜೇಂದ್ರ ತೀರ್ಥರು. ಅವರಲ್ಲೇ ಹೋಗಿ ಸೇವಾ ಮಾಡಿ ಅಲ್ಲೇ ಆಶ್ರಮ ತಗೊಂಡು ಸನ್ಯಾಸಾಶ್ರಮ ಸ್ವೀಕಾರ ಮಾಡಿದರು. ಮುಂದೆ ವರದೇಂದ್ರ ಕಡೆಯಿಂದ ಅವರಿಗೆ ಗುರುಪದೇಶ ಗುರುಪದೇಶ ಆಯ್ತು. ಗುರುಪದೇಶ ಆದ್ಮೇಲೆ ಯಥಾ ಪ್ರಕಾರ ಸಂಚಾರಕ್ಕೆ ಹೋಗ್ಬಿಟ್ರು. ಮಾಧ್ವ ತತ್ವ, ವೈಷ್ಣವ ಧರ್ಮದ ತತ್ವಗಳನ್ನು ತಿಳಿಸ್ಕೋತ ಸಂಚಾರ ಮಾಡ್ಕೋತ ಇದ್ರು. ಸಂಚಾರ ಮಾಡ್ತಾ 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 ಈ ಈ ಈ ಭಾಗಕ್ಕೆ ಬಂದ್ರು. ಈ ಭಾಗಕ್ಕೆ ಬಂದು ಅವ್ರ ಜೊತೆಗೆ ಸವಣೂರು ಸತ್ಯಬೋಧ ಸ್ವಾಮಿಗಳು, ಜಗನ್ನಾಥದಾಸರು ಕೂಡಿಕೊಂಡು ಹರಿಕಥಾಮೃತಸಾರವನ್ನು ಬರೆದರು. ಅವರು ಮಹಾ ವಿದ್ವಾಂಸರು. ಹಿಂದೆ ವರದೇಂದ್ರ ಕಾಲ ತೀರ್ಥ ಕಾಲದಲ್ಲಿ ಕೊನೆಯಲ್ಲಿ ಒಬ್ಬರು ಅದ್ವೈತಿಗಳು ಮಹಾಪಂಡಿತರಿದ್ದರು. ಅವ್ರನ್ನ ಸೋಲಿಸಿ ಅವ್ರ ಮನಿನ ಅವ್ರಿಗೆ ಆಸ ದಾನ ಮಾಡಿ ಕೊಟ್ಬಿಟ್ರು. ಧೀರೇಂದ್ರ ತೀರ್ಥರು ಸೋಲಿಸಿದ್ರು ಅವರು ವಾದದಲ್ಲಿ. ಮಧ್ವ ಸಿದ್ಧಾಂತವನ್ನು ಸ್ಥಾಪನಾ ಮಾಡಿದ್ರು. ಅದ್ವೈತವನ್ನು ಖಂಡನ ಮಾಡಿ ದ್ವೈತ ಶಾಸ್ತ್ರವನ್ನು ಪ್ರತಿಷ್ಠಾಪನೆ ಮಾಡಿದ್ರು. ಅಂತಹ ಮಹನೀಯರು, ಮಹಾ ತಪಸ್ವಿಗಳು, ವಿದ್ವಾಂಸರು ಅಂಥವರು ಇಲ್ಲಿ ಬಂದು ಇಲ್ಲೇ ಇದ್ಕೊಂಡು ಸುಮಾರು ಸ್ವಲ್ಪ ದಿವಸದವರೆಗೆ ಇಲ್ಲೇ ಪಾಠ ಪ್ರವಚನ ಮಾಡಿಕೊಂಡು ಶಿಷ್ಯರನ್ನ ಇಟ್ಕೊಂಡು ಇದ್ರು.
ಇಲ್ಲಿ ನಮ್ಗೆ ಮಂತ್ರಾಲಯದಲ್ಲಿ ಮತ್ತು ಇದಕ್ಕೆ ಏನಾದ್ರು ಸಂಬಂಧ ಇದೆಯಾ?
ಹೌದು, ಮಂತ್ರಾಲಯ ಪೀಠನೇ ಇವರು ಮುಂದುವರೆದು ಬಂದದ್ದು. ಅವರಿಂದ ರಾಘವೇಂದ್ರ ಸ್ವಾಮಿಗಳಿಂದ ಎಂಟನೇದವರು. ಇವ್ರ ತಂದೆಯೂ ಸ್ವಾಮಿಗಳಾಗಿ ಸನ್ಯಾಸಿಗಳಾಗಿದ್ರು, ವಾಗೇಂದ್ರ ಅಂತೇಳಿ. ಹದಿನೇಳು ನೂರ ಎಂಬತ್ತೈದರಲ್ಲಿ ಅವರು ವೃಂದಾವನ ಸ್ಥಳ. ಆಗ ಅವರು ವೃಂದಾವನ ಈ ಸ್ಥಳದಲ್ಲಿ ಇರಲಿಲ್ಲ. ಇಲ್ಲಿಂದ ಇಲ್ಲಿ ಸಭಾಭವನ ಇದಲ್ಲ, ಅದ್ರ ಹಿಂದ್ಗಡೆ ಅಲ್ಲಿ ವೃಂದಾವನ ಸ್ಥಳ. ಹೀಗೆ ಏಳು ವರ್ಷಗಳ ಮೇಲೆ ಈ ಹೊಲದ ಮಾಲಕರಿಗೆ, ನಮ್ಮ ಊರ ಗೌಡರಿಗೆ, ಇನ್ನೊಬ್ಬ ಭಕ್ತರಿಗೆ ಒಂದೇ ದಿನ ಸ್ವಪ್ನದಲ್ಲಿ ಬಂದು ನಮಗಿಲ್ಲಿ ಬಹಳ ಗಲೀಜದ, ನಮ್ಮನ್ನು ಬೇರೆ ಕಡೆಗೆ ನದಿ ದಂಡಿಗೆ ಸ್ಥಾಪನೆ ಮಾಡಿ ಅಂತ ಹೇಳಿ ಮೂರು ಜನರಿಗೂ ಒಂದೇ ದಿವಸ ಸ್ವಪ್ನ ಆಯ್ತು.
ಯಾರು ಹೇಳಿದ್ದು? ವೀರೇಂದ್ರ ಸ್ವಾಮಿಗಳ?
ಧೀರೇಂದ್ರ ಸ್ವಾಮಿಗಳು ಒಟ್ಟು ಸ್ವಪ್ನದಲ್ಲಿ ಮೂರು ಮಂದಿ ಭಕ್ತರಿಗೆ ಹೇಳಿ ಅವರೆಲ್ಲರೂ ಮರುದಿವ್ಸ ಬೆಳಿಗ್ಗೆ ಬಂದು ಇಲ್ಲಿ ಏ ನಾನು ಹಿಂಗೆ ನಾನು ಈ ಹೊಲದ ಮಾಲಕರು ಅವರು ಹೊಲ ಕೊಡ್ಲಿಕ್ಕೆ ಜಾಗ ಕೊಡ್ಲಿಕ್ಕೆ ತಯಾರ, ಅವರು ಊರು ಗೌಡ್ರು ಅವರು ಕಟ್ಟಿಸ್ಲಿಕ್ಕೆ ತಯಾರ.
ಹೊಸರಿತ್ತಿಯಲ್ಲಿರುವಂತ ನಮ್ಮ ಈ ಮಠ ಅಂದ್ರೆ ರಾಘವೇಂದ್ರ ಸ್ವಾಮಿ ಮಠಕ್ಕೆ ಬರುವಂತ ಎಲ್ಲ ಭಕ್ತಾದಿಗಳ ಕಷ್ಟ ನೋವನ್ನ ಪಾರ್ ಮಾಡ್ತಿರೋದು ಅಥವಾ ಅವರ ಇಷ್ಟಾರ್ಥಗಳನ್ನ ಈಡೇರಿಸ್ತಿರೋದು ಧೀರೇಂದ್ರ ತೀರ್ಥರು ಹಾಗೂ ಸುಶೀಲೇಂದ್ರ ತೀರ್ಥರು. ಮಠದ ಪಕ್ಕದಲ್ಲಿ ವಿಶಾಲವಾದ ನದಿ ಇದೆ. ಈ ನದಿ ಹೆಸರು ವರದಾ ನದಿ ಅಂತ. ಮಠಕ್ಕೆ ಬರುವಂತ ಎಲ್ಲ ಭಕ್ತಾದಿಗಳು ಈ ನದಿಯಲ್ಲಿ ಸ್ನಾನ ಮಾಡಿ ಮಠಕ್ಕೆ ಬರುತ್ತಾರೆ. ಅತಿ ಹೆಚ್ಚು ಮಳೆ ಬೀಳುವ ಸಮಯದಲ್ಲಿ ಈ ನದಿಯು ತುಂಬಿ ಹರಿಯುತ್ತೆ. ಮಠದ ಅರ್ಧದಷ್ಟು ನೀರು ಬರುತ್ತೆ.
ಇಲ್ಲಿ ಸುಶೀಲೇಂದ್ರ ಇವರು ಒಂದು ನೂರು ವರ್ಷ ಆಯ್ತು ಈಗ ಬೃಂದಾವನ. ಈ ವರ್ಷ ನೂರನೇ ವರ್ಷದ ಆರಾಧನೆ ಆಗ್ತದೆ ಇನ್ನು ಮುಂದಕ್ಕೆ. ಹತ್ತೊಂಬತ್ತು ತೊಂಬತ್ತೆರಡರಾಗ ಇವರಿಬ್ಬರ ಮಧ್ಯದಲ್ಲಿ ಸ್ಥಳ ಇತ್ತು. ರಾಘವೇಂದ್ರ ಸ್ವಾಮಿಗಳ ಬೃಂದ ಮೂಲ ಮೃತ್ತಿಕಾ ಬೃಂದಾವನವನ್ನ ಇಲ್ಲಿ ಸುಶಮೀಂದ್ರ ತೀರ್ಥರು ಸ್ಥಾಪನೆ ಮಾಡಿದ್ರು. ಹೀಗಾಗಿ ಇಲ್ಲಿ ಮೂರು ಮಂದಿ ರಾಘವೇಂದ್ರರು, ಧೀರೇಂದ್ರರು, ಸುಶೀ ಮೂರು ಮಂದಿನೂ ಇಲ್ಲೇ ಇರ್ತಾರೆ. ಅವರು ಸಾಕಷ್ಟು ಜನರಿಗೆ ಕುಷ್ಠಾದಿ ರೋಗಗಳನ್ನಾಗಲಿ, ಎಷ್ಟೋ ಮಂದಿ ಸಂತಾನ ಇರೋರು ಬಂದು ಸಂತಾನ ಪ್ರಾಪ್ತಿಯಾಗಿದೆ. ಅರವತ್ತು ವರ್ಷದ ಮೇಲಿನವರು ಸರಿ ಸಂತಾನ ಪ್ರಾಪ್ತಿಯಾಗಿದೆ. ಅಂಥ ಉದಾಹರಣೆಗಳು ಸಾಕಷ್ಟವ. ಅಂತಹ ಮಹಾನುಭಾವರು ಅವರ ಆರಾಧನೆ ಮಾರ್ಚ್ ತಿಂಗಳೊಳಗೆ ಬರ್ತದೆ, ಸ್ವಲ್ಪ ಹೆಚ್ಚಾಗಿ ಮಾರ್ಚ್ ತಿಂಗಳೊಳಗೆ ಬರ್ತದೆ. ಆವಾಗ ಸುಮಾರು ಒಂದು ನಾಲ್ಕೈದು ಸಾವಿರ ಜನ ಇಲ್ಲಿ ಸೇರ್ತಾರೆ. ಆವಾಗ ರಥೋತ್ಸವನೂ ಆಗುತ್ತೆ. ಆ ರಥೋತ್ಸವದಲ್ಲಿ ಎಲ್ಲರೂ ಭಾಗವಹಿಸಿರ್ತಾರೆ. ಸುಧಾಮೂರ್ತಿಯವರು ವರ್ಷದಲ್ಲಿ ನಾಲ್ಕು ಸಲ ಬರ್ತಾರೆ. ನಮ್ಗೆ ಯಾವಾಗ ಅನುಕೂಲ ಆಗ್ತದೋ ಬಂದು ಒಂದ್ ದಿವಸ ಇದ್ದು ಸೇವಾ ಮಾಡ್ಕೊಂಡು ಹೋಗ್ತಾರೆ. ಇದಕ್ಕೆ ಎರಡನೇ ಮಂತ್ರಾಲಯ ಅಂತಾನೆ ಹೆಸರು. ಮಂತ್ರಾಲಯ ಬಿಟ್ಟ ಮೇಲೆ ರಿತ್ತಿರಾಯರು ಅಂತಾನೆ ಪ್ರಸಿದ್ಧಿ. ಅಷ್ಟು ಜ್ಞಾನಿಗಳು, ಅಷ್ಟು ತಪಸ್ವಿಗಳು ಎಲ್ಲಾ ಕಡೆಯಿಂದ ಆಲ್ ಇಂಡಿಯಾ ಬರ್ತಾರಪ್ಪ. ಇದಕ್ಕೆಲ್ಲ ನಡೆಸೋರು ನಮ್ಮ ಮಂತ್ರಾಲಯ ಮತ್ತು ಶ್ರೀಗಳವರು ಸುಬುಧೇಂದ್ರ ತೀರ್ಥರು ಅಂತಿದ್ದಾರೆ.
ನಾವು ಮಠದ ಪಕ್ಕದಲ್ಲಿ ಸುಶೀಲೇಂದ್ರ ತೀರ್ಥರ ಉದ್ಯಾನವನವನ್ನು ನೋಡಬಹುದು. ಮಠದ ಮುಂದೆ ಭಕ್ತಾದಿಗಳು ವಿಶ್ರಮಿಸುವುದಕ್ಕೆ ಅಥವಾ ವಿಶ್ರಾಂತಿ ಮಾಡೋದಕ್ಕೆ ಒಂದು ವ್ಯವಸ್ಥೆ ಕೂಡ ಮಾಡಿದ್ದಾರೆ. ತುಂಬಾನೇ ಚೆನ್ನಾಗಿದೆ. ಹೆಮ್ಮೆ ಆಗುತ್ತೆ ಗುರು, ಯಾಕಂತಂದ್ರೆ ಮಂತ್ರಾಲಯ ಬಿಟ್ರೆ ನೆಕ್ಸ್ಟ್ ಇರೋದು ಹೊಸರೀತಿಯಲ್ಲಿರುವಂತಹ ರಾಘವೇಂದ್ರ ಸ್ವಾಮಿ ಮಠ. ಈ ಮಠನ ನಾವು ಎಲ್ಲರೂ ಗೌರವಿಸ್ಬೇಕು. ಮಠಕ್ಕೆ ಭೇಟಿ ಕೊಡೋದಾಗ್ಲಿ, ಮಠದ ಸುತ್ತಮುತ್ತ ಯಾರು ಗಲೀಜ್ ಮಾಡದಿರೋ ತರ ಸ್ವಚ್ಛವಾಗಿ ನೋಡ್ಕೊಳ್ಳೋದು ನಮ್ದು ಹೊಣೆ ಆಗಿರುತ್ತೆ. ಇವತ್ತಿನ ಈ ವಿಡಿಯೋ ನಿಮ್ಗೆ ಇಷ್ಟವಾಗಿದ್ರೆ ಒಂದು ಲೈಕ್ ಮಾಡಿ. ಮತ್ತೆ ಸಿಗ್ತೇನೆ ಹೊಸ ವಿಡಿಯೋ ಜೊತೆಗೆ. ನಾನು ನಿಮ್ಮ Gururaj kayakad.